ಸ್ಟಾಲ್ಸ್ ಅವರೆಲ್ಲಾನು ನೆಕ್ಸ್ಟ್ ರೆಡಿ ಇರಿ ಮೇಡಮ್. ನಿಮಗೆ ಸೇವಾ ಯೋಧ ರತ್ನ ರಾಜ್ಯ ಪ್ರಶಸ್ತಿ ಕೊಡ್ತಾ ಇದ್ದಾರೆ ಶ್ರೀಮತಿ ಗೀತಾ ಚಂದ್ರಶೇಖರ್ ಅವರು ಹಾಗೂ ನಮ್ಮ ಅಧ್ಯಕ್ಷರು ಡಾಕ್ಟರ್ ಮಹೇಶ್ ಅವರು ಇಲ್ಲೇ ಇರಬೇಕು. Thank you ma'am. ಹಾಕಿ ಹೂವು ಹೂವು ಹಾಕಿಮ್ಮ. Thank you madam. Dhairya madam, ನಿಮ್ಮ ಸೇವೆ ಹೀಗೆ ಮುಂದುವರಿತಾ ಇರಲಿ. ಡಾಕ್ಟರ್ ಸಾರಿ ಮಿಸ್ಟರ್ ದೇವರಾಜ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಇಪ್ಪತ್ತು ವರ್ಷಗಳಿಂದ ಸಮಾಜ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಅಡ್ವೊಕೇಟ್ ಕೂಡ ಆಗಿರ್ತಾರೆ ಇವರು. ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ ನಮಗೆ ಈ ವರ್ಲ್ಡ್ ರೆಕಾರ್ಡ್ ಕೊಡೋದಕ್ಕೆ. ಈ ಪಾಪು ನಮ್ಮ ಆರಾಧ್ಯ ಪಾಪು ಅವ್ರು ಕೊಡಬೇಕು ಅಮ್ಮ, ಯಾಕಂದ್ರೆ ಬ್ರಾಂಡ್ ಅಂಬಾಸಿಡರ್ ನಮ್ಮ ಆರಾಧ್ಯನೇ. Next I would like to call Mister Aditya. ಇವರು ವಯಸ್ಸು ತುಂಬ ಚಿಕ್ಕದು, ಆದರೆ ಇವರು ನನ್ನ ಪ್ರೀತಿಯ ಸ್ನೇಹಿತರು ನಂಬಿಯಾರ್ ಅಂತಿದ್ದಾರೆ. ಅವರ ಪ್ರೀತಿಯ ಸುಪುತ್ರ ಇವರು. ನಾವೇನೇ ಮಾಡಬೇಕಾದ್ರೂ ನಮ್ಮ ಬೆನ್ನೆಲುಬಾಗಿ ಒಂದು ಯುವಶಕ್ತಿ ಇರಲೇಬೇಕು. ಆ ಯುವಶಕ್ತಿ ಸ್ಪೋರ್ಟ್ಸಲ್ಲಿ, ಕ್ರೀಡೆ, ಕ್ರಿಕೆಟಲ್ಲಿ ಒಳ್ಳೆ ಸಾಧನೆ ಮಾಡ್ತಾ ಇರ್ತಾರೆ. ಶೂ ಬಿಟ್ಬಿಟ್ಟು ಬನ್ನಿ ಬ್ರದರ್. ತದನಂತರ ಆದಿತ್ಯ ಅವರಿಗೆ ನಾವು ವರ್ಲ್ಡ್ ರೆಕಾರ್ಡ್ನ ಕೊಟ್ಟು ಹಾನರ್ ಮಾಡ್ತಾ ಇದ್ದೀವಿ. ಮೇಡಮ್ ತಗೊಳ್ಳಿ, ಅದು ಬಿಟ್ಬಿಡಿ ಮೇಡಮ್. ಡಾಕ್ಟರ್ ಮಹೇಶ್ ಅವರು ಹಾಗೂ ಪ್ರಕಾಶ್ ಅವರು ಈ ಒಂದು ವರ್ಲ್ಡ್ ರೆಕಾರ್ಡ್ನ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ತದನಂತರ ಚಂದ್ರು ಪಿ ಅವರು ಎಲ್ಲಿದ್ರು ಬರಬೇಕು. ಚಂದ್ರು ಪಿ ಸರ್ ಪ್ಲೀಸ್. ನೋಡಿ, ಜನಪ್ರಿಯ ನಟರು, ಸಮಾಜ ಸೇವಕರು, ತಾಳ್ಮೆಯಿಂದ ಕೂತಿದ್ದೀರಾ, ಧನ್ಯವಾದಗಳು ಸರ್. ತಗೊಳ್ಳಿ ಮ್ಯಾಮ್ ಅಷ್ಟೇ. Thank you very much sir. Devaraj sir, ಒಳ್ಳೇದಾಗಲಿ. Thank you, thank you very much. ಹಾಗೆ ನಮ್ಮ ಪ್ರೀತಿಯ ಶಿಷ್ಯ, ನ್ಯಾಷನಲ್ ಚಾಂಪಿಯನ್ ಮತ್ತೆ ಸ್ಟೇಟ್ ಗೋಲ್ಡ್ ಮೆಡಲಿಸ್ಟ್ ದೀಕ್ಷಿತ್. ಇವ್ನು ಯಾರು ಅಂತಂದ್ರೆ ಬಜರಂಗಿ ಮೋಹನ್ ಗೊತ್ತಾ? ಬಜರಂಗಿ ಮೋಹನ್ ಅವರ ಅಳಿಯ ಇವನು. ಜಿ ಟಿವಿಲಿ ಯಾರಾದ್ರೂ ಮೀಟ್ ಮಾಡಬೇಕು ಅಂತಂದ್ರೆ ಇವನ್ನ ಮಾತ್ರ ಮಾಡಬೇಡಿ, ಲೇಟ್ ಮಾಡ್ತಾನೆ. ಬನ್ನಿ ಪ್ಲೀಸ್. ದೀಕ್ಷಿತ್, ನಾನು ಕಳಿಸ್ಕೊಡ್ತೀನಿ, ಅಲ್ಲೇ ತಗೊಳ್ಳಿ, ಅವರಿಗೆ ಬಿಡಿ, ಅಮ್ಮ ಶಾಂತಮ್ಮ ಅವ್ರಿಗೆ. ದೀಕ್ಷಿತ್ ಅವರು ತುಂಬಾ ವರ್ಷಗಳಿಂದ ಕರಾಟೆ ಪಂದ್ಯಾವಳಿಯನ್ನು ಆಯೋಜನೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗ ನಾನು ಡಾಕ್ಟರ್ ನಾಗಭೂಷಣ್ ಅವರಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀನಿ, ಪ್ಲೀಸ್. ಓಕೆನಾ ಸರ್, ಪ್ಲೀಸ್. ಇದಾದ ನಂತರ ಜಗಳೂರು ಜಗಳೂರು ಲಕ್ಷ್ಮಣರಾವ್ ಅವರು ವೇದಿಕೆ ಮೇಲೆ ಬರಬೇಕು. ಹಾ, ಅವ್ರನ್ನ ಕೂರಿಸಿ ಪ್ಲೀಸ್. ರೆಡಿ ಆಯ್ತು, ರೆಡಿ ಇದೆ. ಶಿಲ್ಪಾ ಮೇಡಮ್, ಇದು ತಗೊಂಬನ್ನಿ. ಪೇಟ ಒಂದು ಮತ್ತೆ ಇದು ಪೇಟ ತಗೊಂಬನ್ನಿ. ಜಗಳೂರು ಗುರುಗಳಿಗೆ, ಇವ್ರು ಗುರುಗಳಿಗೆ.
ಹಾಗೆ ಈಗ ತಾನೇ ಆಗಮಿಸಿದಂತಹ ಲಯನ್ಸ್ ಲಯನ್ ಗುರು ಗಂಗಾಧರ್ ಸರ್ ಅವರಿಗೆ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. Thank you ma'am. ಹುಷಾರು ಹುಷಾರು, ಬಂದು ಬಂದು ಇದೆ ಇದೆ ಬರ್ತಾ ಇದ್ದಾರೆ. ಜಗಳೂರು ಲಕ್ಷ್ಮಣರಾವ್ ಅವರು ಈ ಕಾರ್ಯಕ್ರಮದ ಮುಖ್ಯ ಅತಿ I mean ಮುಖ್ಯ ಅತಿಥಿಗಳವರು. ಅವರ ಗುರುಗಳಿಗೆ ನಾಗರಾಜ್ ನಾಗಭೂಷಣ್ ಅವರು ಹಾಗೂ ಶಿಲ್ಪಾ ಮೇಡಮ್, ಬನ್ನಿ ಮೇಡಮ್. ಇನ್ನ ಇದಾದ ನಂತರ ಸಿವಿಲ್ ಡಿಫೆನ್ಸ್ ಅನ್ನ ಎಲ್ಲ ಯೋಧರಿಗೂ ನಾವು ಸೇವಾ ಯೋಧರತ್ನ ರಾಜ್ಯ ಪ್ರಶಸ್ತಿ ನೀಡೋದಕ್ಕೆ ಹೆಮ್ಮೆ ಪಡ್ತಾ ಇದ್ದೀವಿ. ನಾನು ಆಲ್ರೆಡಿ ಶರತ್ ಸರ್ ಹೇಳಿದ್ದೆ, ಟೈಮಲ್ಲಿ ಬಂದಿದ್ರೆ ನಿಜವಾಗ್ಲೂ ಆಗ್ತಾ ಇತ್ತು, ಅತಿಥಿಗಳು ಇರ್ತಾ ಇದ್ರು. ಟೈಮ್ ಅಂದ್ರೆ ನಾವು ಟೈಮ್ ಅಂದ್ರೆ military, I am a military man. So ನೀವು ನಿಧಾನ ಬಂದಿದ್ರೆ ಒಂದು ಐದು ನಿಮಿಷ ಪ್ಲೀಸ್, ಯಾಕಂದ್ರೆ ಸುಮಾರು ಹೊತ್ತಿಂದ ಕಾಯ್ತಾ ಇದ್ದಾರೆ. ಶರತ್ ಸರ್ ಅವ್ರ ಬಗ್ಗೆ ಹೇಳಲೇಬೇಕು, ಪ್ಲೀಸ್ ಬನ್ನಿ ಸರ್. ಮುಗಿಸ್ತಾ ಇರಿ ಮೇಡಮ್, ಕಳಿಸ್ತಾ ಇರಿ, ನೆಕ್ಸ್ಟ್ ಕರೀತಾ ಇರಿ ಮೇಡಮ್. ಇನ್ನೊಂದು ಮೈಕ್ ತಗೊಳ್ಳಿ ನಾಗಭೂಷಣ್ ಸರ್. ಈಗ ನಂದಿನಿ ಮೇಡಮ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಶ್ರೀಮತಿ ನಂದಿನಿ ಮೇಡಮ್ ಅವರು ಶರತ್ ಸರ್ ಅವ್ರ ಬಗ್ಗೆ ಸರ್ ಪ್ಲೀಸ್ ಕಮ್ ಬನ್ನಿ ಸರ್, ಬನ್ನಿ ಬ್ರದರ್. ಶರತ್ ಮ್ಯಾಮ್ ನೀವು ಮುಗಿಸ್ತಾ ಇದ್ದೀರಿ, ಒಬ್ಬೊಬ್ಬರನ್ನೇ ಕರೀತಾ ಇರಿ. ನಾಗಭೂಷಣ್ ಸರ್ ಮೈಕ್ ಇಟ್ಕೊಳ್ಳಿ ನೀವು. ಇನ್ನೊಂದು ಮೈಕ್ ಇದ್ರೆ ನೋಡಿಪ್ಪ. ಬನ್ನಿ ಮೇಡಮ್. ನಂದಿನಿ ಮೇಡಮ್ ಅವರ ಆಶೀರ್ವಾದ ನಮಗೆ ಬಹಳ ಮುಖ್ಯ. ಓಡಾಡ್ತಾ ಇರ್ಬೇಡಿ ಮಧ್ಯೆ ಮಧ್ಯೆ. ಇದು ಯೂತ್ ವೆಲ್ಫೇರ್ ಅಸೋಸಿಯೇಷನ್ ಹೇಳಿ ಸರ್, ಗೀತಾ ಮೇಡಮ್ ಇಬ್ರು ಇರಬೇಕು. ಹೇಳಿ ಮೇಡಮ್, ಹೇಳಿ. ನಂದಿನಿ ಮೇಡಮ್ ಅವರಿಗೆ ಅಭಿನಂದನೆಗಳ ಸಲ್ಲಿಸ್ತಾ ಇದ್ದೀವಿ. ಸರ್ ಕೂತ್ಕೊಳ್ಳಿ ಸರ್, ಪ್ಲೀಸ್ ಕೂತ್ಕೊಂಬಿಡಿ ಸರ್. ಸರ್ ಸರ್ ಕೂತ್ಕೊಂಡು ಕೂತ್ಕೊಂಬಿಡಿ. ಇದಾದ ನಂತರ ಶರತ್ ಸರ್ ಎಲ್ಲೋದ್ರಿ ನೀವು? ಮಿಸ್ಟರ್ ಶರತ್, ಶರತ್ ಅವರು, ಶ್ರೀಕಂಠ ಅವರು ಬನ್ನಿ. ಇದೊಂದು ವೇದಿಕೆಯಲ್ಲಿ ನಿಮ್ಮ ನಿಮ್ಮ ಮಲ್ಲೇಶ್ವರದಲ್ಲಿ ಮಾಡ್ತಾ ಇರೋದು ಇದು. ನೀವು ಯಾರು ಅನ್ನೋದನ್ನ ನಾವು ಹೇಳಬೇಕು
ಹಲೋ
ಸರ್. ನೆಕ್ಸ್ಟ್ ಹೆಸರು ಹೇಳಿ ಸರ್, ನಾಗಭೂಷಣ್ ಸರ್ ಹೆಸರು ಹೇಳಿ, ಹೆಸರು ಹೇಳಿ ನೆಕ್ಸ್ಟ್ ಬರ್ತಾರೆ ಅವರು.
ಹಲೋ Shobha V Shobha V Gopal ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಶೋಭಾ ವಿ ಗೋಪಾಲ್ ರವರು ಹಾಗೂ ವಿ ವೇಣುಗೋಪಾಲ್ ಅವರು ದಯಮಾಡಿ ಇಬ್ಬರು ಬರಬೇಕು ವೇದಿಕೆ ಮೇಲೆ.
ಇನ್ನು ಕೆಲವೇ ಕ್ಷಣಗಳಲ್ಲಿ ವೇದಿಕೆ ಕಾರ್ಯಕ್ರಮ ಮುಗಿಯುತ್ತೆ. ತದನಂತರ ಎಲ್ಲ ಒಟ್ಟಿಗೆ ಬರುತ್ತೆ, ನಾವೇ ಮಾಡೋಣ.
ಇಬ್ರು ಹಾರ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ. ನಾವು ಮದುವೆಗೆ ಬರೋಕ್ಕಾಗಲಿಲ್ಲ, ದಯಮಾಡಿ ಇಬ್ರು ಹಾರ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ.
ಬೆಂಗಳೂರು ಪ್ರಧಾನ ಅಧ್ಯಕ್ಷರು, ಬೆಂಗಳೂರು ಅಧ್ಯಕ್ಷರು ಲೇಟಾಗಿ ಬಂದ್ರು ಚೆನ್ನಾಗಿ ಬಂದಿದ್ದೀರಾ. ಅನೂಪ್ ಕಾಮತ್ ಬನ್ನಿ, ಅನೂಪ್ ಕಾಮತ್ ಬನ್ನಿ, ಲೇಟಾಗಿ ಬಂದಿದ್ದೀರಾ, ಚೆನ್ನಾಗಿ ಬಂದಿರ ಬನ್ನಿ. ಸಿವಿಲ್ ಡಿಫೆನ್ಸ್ ಏನಿದ್ರು ಇಲ್ಲ, ಆಮೇಲೆ ನಮ್ಗಿಲ್ಲಿ
ಧನ್ಯವಾದಗಳು. ಅವರಿಗೆ ತುಂಬ ಧನ್ಯವಾದಗಳು. ಶ್ರೀಯುತ ಎಸ್ ಆರ್ ರಮೇಶ್ ಬಾಬು ಅವರು, ಅವರ ಶ್ರೀಮತಿ ಅವರು ಆಗಮಿಸಿದರು. ಅವರು ನಮ್ಮೊಂದಿಗಿಲ್ಲ, ನಮ್ಮ ಪತ್ರಕರ್ತರು. ಅವರನ್ನ ನಾವು ಮೂರು ತಿಂಗಳಾಯ್ತು ಕಳ್ಕೊಂಡು, ಹಾಗಾಗಿ ಮರಣೋತ್ತರ ರಾಜ್ಯ ಪ್ರಶಸ್ತಿಯನ್ನ ಈ ಒಂದು ವೇದಿಕೆಯಲ್ಲಿ ಕೊಡೋದಕ್ಕೆ ಇಷ್ಟಪಡ್ತಾ ಇದ್ವಿ. ದಯಮಾಡಿ ಅಮ್ಮ ವೇದಿಕೆ ಮೇಲೆ ಬನ್ನಿ.
ಏನು ಇವತ್ತು
ಅವರ ನೆನಪಿಗಾಗಿ ಈ ಒಂದು ರಾಜ್ಯ ಪ್ರಶಸ್ತಿಯನ್ನು ಅವರ ಶ್ರೀಮತಿ ಅವರು ಕೊಡ್ತಾ ಇದ್ದೀವಿ. ದಯಮಾಡಿ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆ ಬರಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಅವರು ತುಂಬಾ ದುಃಖದಲ್ಲಿ ಕೂಡ ಇದ್ದಾರೆ. ಅವರು ಬರಲ್ಲ ಅಂತ ಹೇಳಿದ್ರು, ನಮ್ಮ ಪ್ರೀತಿಯ ಆಹ್ವಾನದ ಮೇರೆಗೆ ಅವರು ಆಗಮಿಸಿದ್ದಾರೆ. ನನಗೆ ರಮೇಶ್ ಅಣ್ಣ ಅಂತಾನೆ ತುಂಬಾ ಪರಿಚಯ, ತುಂಬಾ ಕ್ಲೋಸು. ಇಲ್ಲಿರ್ತಕ್ಕಂಥ ಎಲ್ಲ ಪತ್ರಕರ್ತರಿಗೂ ಅವ್ರಿಗೂ ಕೂಡ ಗೊತ್ತು ಅವರು ರಮೇಶ್ ಬಾಬು ಅವರು. ಅವರ ನೆನಪಿನೊಂದಿಗೆ ಈ ಒಂದು ನಮ್ಮ ಜಗಳೂರು ಸರ್ ಅವರ ಆಶೀರ್ವಾದದೊಂದಿಗೆ ನೀಡ್ತಾ ಇದ್ದೀವಿ. ಅವರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂತ ಹೇಳ್ತಾ ಕಾರ್ಯಕ್ರಮ ಮುಂದುವರಿಸುತ್ತಾ ಮುಂದಿನ ಸರ್ವಮಂಗಳ ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು ಅಂತ ಕೇಳಿಕೊಳ್ತಾ ಇದ್ದೀನಿ. ಇವರ ಒಂದು ಪರಿಚಯ ಏನಪ್ಪಾ ಅಂದ್ರೆ, ಅವರು ಹಾಡುಗಾರಲ್ಲ, ಸಂಗೀತ ಟೀಚರ್ ಅವರು. ಆದರೆ ವೀಣೆಯನ್ನ ಸುಲಲಿತವಾಗಿ ನುಡಿಸಿ ಬಹಳ ಒಂದು ಹೆಸರನ್ನ ತಗೊಂಡು ಬಹಳ ಒಂದು ಕೀರ್ತಿಯನ್ನ ಅವರು ಪಡೆದಿದ್ದಾರೆ. ಬಹಳಷ್ಟು ನೂರಾರು ವಿದ್ಯಾರ್ಥಿಗಳನ್ನ ಪಡೆದಿದ್ದಾರೆ. ಅವ್ರಿಗೆ ಈ ಒಂದು ಹೆಮ್ಮೆಯ ಪ್ರಶಸ್ತಿಯನ್ನು ನೀಡೋದಕ್ಕೆ ನಮಗೆ ತುಂಬಾ ಖುಷಿ ಆಗ್ತಾ ಇದೆ. ದಯಮಾಡಿ ವೇದಿಕೆ ಮೇಲೆ ಬರಬೇಕು.
ಇನ್ನು ಎರಡೇ ಎರಡು ಆದ ನಂತರ ಕರ್ನಾಟಕ ಪೌರ ರಕ್ಷಣಾ ದಳದ ಸಿಬ್ಬಂದಿ ವರ್ಗದವರು ಯಾವ ರೀತಿ ಸೇವೆ ಮಾಡಿದ್ದಾರೆ ಅವರೆಲ್ಲ ಒಟ್ಟಿಗೆ ಒಟ್ಟಿಗೆ ನಮ್ಮ ದೇವರಿಗೆ ನಾನು ಅಭಿಷೇಕ ಮಾಡೋ ಥರ ನಾನು ಮಾಡ್ತೀನಿ.
ಹಾಗೆ ದಯಮಾಡಿ
Thank you Sadanand sir, thank you very much.
ಸಿದ್ದಪ್ಪಾಜಿಯವರು, ಆರಕ್ಷಕ ಮಿತ್ರ ಪತ್ರಿಕೆಯವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಹಾಗೆ ಶಾಂತ ಹನುಮಾನ್ ಬೇವು ಬೆಲ್ಲ ಸುದ್ದಿ ಸಂಚಲನವನ್ನು ಮೂಡಿಸಿರ್ತಕ್ಕಂಥ ವ್ಯಕ್ತಿ ಅವರು ಬರಬೇಕು.
ಒಟ್ಟಿಗೆ ಹತ್ತು ಜನ
ಹಾಗೆ ಯಲಹಂಕ ಪ್ರಭು ಉಮೇಶ್ ಅಣ್ಣವರು ಬರಬೇಕು.
ಅಲ್ಲ, ಒಟ್ಟಿಗೆ. ಪ್ರಸನ್ನ ಸರ್ ಎಲ್ಲಿದ್ದೀರಾ? ಪ್ರಸನ್ನ ಸರ್ ಇಲ್ವಾ? ಐದು ಜನ, ಐದು ಹಾಕಿ ಸರ್, ಐದು ಹಾಕಿ, ಐದೈದು ಜನ ಹಾಕಿ.